ಬಂಧುಗಳೇ ನಮಸ್ಕಾರ. ನಾವೀಗ ಇರುವಂಥ ಸ್ಥಳ ಕಂಗಣಬೆಟ್ಟು ಸಿರಿಗಳು ಮತ್ತು ಅಣ್ಣಪ್ಪ ಪಂಜುರ್ಲಿ ದೇವಸ್ಥಾನ. ಇಲ್ಲಿ ದೀಪಾವಳಿಯ ಪಾಡ್ಯದಂದು ಮುಳ್ಳಮುಟ್ಟೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅದೆಷ್ಟೋ ವರ್ಷಗಳಿಂದ ಈ ಕಾರ್ಯಕ್ರಮ, ಈ ಒಂದು ಪದ್ಧತಿ, ಈ ಒಂದು ಆಚರಣೆ ನಡ್ಕೊಂಡು ಬಂದಿದೆ. ಇದಕ್ಕಿಂತ ಮುಂಚೆ ಈ ಒಂದು ಆಚರಣೆಯನ್ನು ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಸಿರಿಗಳ ಒಂದು ಸಾನ್ನಿಧ್ಯ ಇದೆ. ಆ ಸಿರಿಗಳಿಗೆ ರಂಗಪೂಜೆಯನ್ನು ಕೊಟ್ಟು ತದನಂತರ ಮುಂದಿನ ಕಾರ್ಯ. ಇದೀಗ ಈ ಸಿರಿಗಳ ಕ್ಷೇತ್ರದಲ್ಲಿ ರಂಗಪೂಜೆ ಆಗ್ತಾ ಇದೆ. ಬಹಳ ಒಂದು ಪುರಾತನ ಆಚರಣೆ. ಈ ಆಚರಣೆಯ ಮೂಲ ಉದ್ದೇಶ ಏನಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಹುಲ್ಲಿನ ಮಾಡಿರ್ತಾ ಇತ್ತು. ಒಂದು ಬೆಂಕಿ ಬೀಳುವಂಥ ಕೆಲವೊಂದು ಸಂಭವ, ಬೆಂಕಿ ಹಿಡಿದಂಥ ಘಟನೆಗಳು ಅನೇಕ ಬಾರಿ ಆಗಿದ್ದನ್ನೆಲ್ಲ ಈ ಒಂದು ನಿಟ್ಟಿನಲ್ಲಿ ಗ್ರಾಮಸ್ಥರು ಕಂಡುಕೊಂಡಂತಹ ಒಂದು ದೈವದ ಶಕ್ತಿಯ ಮುಖಾಂತರ ಕಂಡುಕೊಂಡಂಥ ಒಂದು ಪರಿಹಾರ. ಆ ನಿಟ್ಟಿನಲ್ಲಿ ಇಲ್ಲಿ ಮುಲ್ಲಮುಟ್ಟೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಗ್ನಿ ಭಯ, ಚೋರ ಭಯ ಇವೆಲ್ಲ ಒಂದು ಹಾಗೆಯೇ ಆಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಬರುತ್ತಿದ್ದಂತಹ ಕಾಯಿಲೆ ಕಷಾಯಗಳು ಇದನ್ನೆಲ್ಲವನ್ನು ದೂರ ಮಾಡುವ ನಿಟ್ಟಿನಲ್ಲಿ ಗ್ರಾಮಸ್ಥರು ಕಂಡುಕೊಂಡಂಥ ಒಂದು ಪರಿಹಾರವೇ ಮುಳ್ಳಮುಟ್ಟೆ. ಇದರಲ್ಲಿ ನಂಬಿಕೆ, ಒಂದು ದೈವದ ಒಂದು ನಂಬಿಕೆ ಇದೆ. ಇದೀಗ ವಾದ್ಯದ ಮುಖೇನ, ಯಾಕಂದರೆ ಅಲ್ಲಿ ಅಲ್ಲಿ ಮುಳ್ಳ ಮುಟ್ಟೆಗೆ ಬೆಂಕಿ ಹಚ್ಚುವ ಮೊದಲು ಆ ತೆಂಗಿನ ಸೋಗೆಯನ್ನು ಮಾಡಿದ ಗರಿಯಿಂದ, ತೆಂಗಿನ ಗರಿಯಿಂದ ಮಾಡಿದಂತಹ ತೋಟೆಯನ್ನು ಅಲ್ಲಿ ದೈವದ ಸಾನ್ನಿಧ್ಯದಲ್ಲಿ ಅದಕ್ಕೆ ಬೆಂಕಿಯನ್ನು ಸ್ಪರ್ಶಿ, ಅಂದರೆ ಆ ಸಾನ್ನಿಧ್ಯದಲ್ಲಿ ದೀಪ ಇರ್ತದೆ. ಆ ದೀಪಕ್ಕೆ ಆ ತೆಂಗಿನ ಸೋಗೆಯನ್ನು ಹಿಡಿದು ಅಲ್ಲಿಂದ ಮೆರವಣಿಗೆಯ ಮುಖಾಂತರ ಮುಳ್ಳಮುಟ್ಟೆ ಇರುವಲ್ಲಿಗೆ ತೆರಳುತ್ತಾರೆ. ನೋಡಿ, ಇದೀಗ ಅಲ್ಲಿನ ಚಾಕ್ರಿಯವರು ವಿಜಯ್ ಇವರ ಕೈಯಲ್ಲಿ ಆ ಒಂದು ಅಲ್ಲಿ ಪ್ರಾರ್ಥಿಸಿ ತಂದಂತಹ ತೆಂಗಿನಕಾಯಿ ಇದೆ. ಇದೀಗ ಎಲ್ಲರೂ ಕೂಡ ಮುಳ್ಳಮುಟ್ಟೆ ಮುಳ್ಳ ನಡೆಯುವಂಥ ಜಾಗಕ್ಕೆ ಬಂದಿದ್ದಾರೆ. ಇಲ್ಲಿ ಡೊಳ್ಳಿನ ಮುಖಾಂತರ ಹಾಗೆಯೇ ಎಲ್ಲ ಒಂದು ಮೆರವಣಿಗೆ ಮುಖಾಂತರ ವಿಶೇಷವಾಗಿ ಒಂದು ಹಿಂದಿನ ಸಂಪ್ರದಾಯವನ್ನು ಆಚರಿಸಿಕೊಂಡು ಇದೀಗ ಅದಕ್ಕೆ ಬೆಂಕಿಯನ್ನು, ಅಗ್ನಿಯನ್ನು ಸ್ಪರ್ಶಿಸುವ ಒಂದು ಕಾರ್ಯ ಇದೆ. ದೇವಸ್ಥಾನದಲ್ಲಿ ಪ್ರಾರ್ಥಿಸಿ ತಂದಂತಹ ತೆಂಗಿನಕಾಯಿ ಆ ಮುಳ್ಳಮುಟ್ಟೆಗೆ ಭಕ್ತಿಯಿಂದ ಮೂರು ಸುತ್ತು ಬಂದ ನಂತರ ಪ್ರಾರ್ಥಿಸಿ ತಂದಂಥ ಅಲ್ಲಿಯ ಅರ್ಚಕರಾದ ಜಗದೀಶ್ ಶೆಟ್ಟಿ ಮುಕ್ಕಾಲಿ ಅವರ ಕೈಯಲ್ಲಿ ಇರುವಂಥ ಒಂದು ನೋಡಿ ತೆಂಗಿನಕಾಯಿ ಅದಕ್ಕೆ ಎಸೆದಿದ್ದಾರೆ. ನೋಡಿ, ಅದನ್ನು ನೋಡ್ಬೋದು ನೀವು ಎಸೆತಾ ಇರುವುದನ್ನು. ಆ ತೆಂಗಿನಕಾಯಿಯಲ್ಲಿ ಪ್ರಸಾದವನ್ನು ತಂದು ಪ್ರಾರ್ಥಿಸಿ ತಂದಂಥ ಪ್ರಸಾದನ ಆ ಮುಳ್ಳ ಮೊಟ್ಟೆಗೆ ಹಾಕ್ತಾರೆ. ಯಾಕಂದರೆ ನಾನು ಆಗಲೇ ಹೇಳಿದ ಹಾಗೆ ಹಿಂದಿನ ಒಂದು ಸಂಪ್ರದಾಯ, ಎಲ್ಲ ಒಂದು ರೋಗ ರುಜಿನ ಇರ್ಬೋದು, ಅಗ್ನಿಭಯ, ಚೋರಭಯ, ಗ್ರಾಮದಲ್ಲಿ ಎಲ್ಲರಿಗೂ ಒಂದು ಆರೋಗ್ಯ ರಕ್ಷಣೆ ಇರಬೇಕು ಎನ್ನುವ ನಿಟ್ಟಿನಲ್ಲಿ ಇದೀಗ ನೋಡಿ ಅಲ್ಲಿ ಆ ಕಾಯಿಯನ್ನು ಗ್ರಾಮ ದೇವರಿಗೆಲ್ಲ ತೋರಿಸಿ ಅದನ್ನು ಪ್ರಾರ್ಥನೆಯನ್ನು ಮಾಡಿ ಇದೀಗ ಜಗದೀಶ್ ಶೆಟ್ಟಿ ಅವರು ನೋಡಿ ಅಲ್ಲಿ ಕೈಯಲ್ಲಿ ನೀವು ಕಾಯಿಯನ್ನು, ತೆಂಗಿನಕಾಯಿಯನ್ನು ನೋಡ್ಬೋದು. ಅದನ್ನು ಈಗ ಆ ಮುಳ್ಳ ಮೊಟ್ಟೆ ಉರಿಯುವ ಇದಕ್ಕೆ ಹಾಕ್ತಾರೆ. ಇದೀಗ ನೋಡಿ ಆ ಕಾಯಿಯನ್ನು ಅಗ್ನಿಗೆ ಅಲ್ಲಿ ಅರ್ಪಣೆ ಮಾಡಿದ್ದಾರೆ. ಆ ಸಿಪ್ಪೆ ಇದ್ದಂಥ ತೆಂಗಿನಕಾಯಿ ಅಂದರೆ ಅಲ್ಲಿ ಆ ಸಾನ್ನಿಧ್ಯದಲ್ಲಿ, ಪಂಜುರ್ಲಿಯ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸಿಕೊಂಡಂಥ ತೆಂಗಿನಕಾಯಿಯನ್ನು ಅಲ್ಲಿ ಹಾಕಿದ್ದಾರೆ. ನೋಡಿ ಅಲ್ಲಿ ಇದೀಗ ಅಗ್ನಿ ಬಹಳ ಒಂದು ಜೋರಿನಲ್ಲಿ ಉರಿತಾ ಇದೆ. ಎಲ್ಲ ಇಲ್ಲಿ ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಎಲ್ಲ ವರ್ಗದವರು ಇಲ್ಲಿ ಸೇರಿದ್ದಾರೆ. ಭಕ್ತಿಯಿಂದ ಅಲ್ಲಿ ನಡೆಯುತ್ತಿರುವಂಥ ಮುಳ್ಳಮುಟ್ಟೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ವರ್ಷಕ್ಕೊಮ್ಮೆ ಮಾತ್ರ ಆಗುವುದು. ಬಹಳ ಒಂದು ವಿಜೃಂಭಣೆಯಿಂದ ಇಲ್ಲಿ ನಡೀತದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ದೀಪಾವಳಿಯ ಪಾಡ್ಯದಂದು ಈ ಒಂದು ಕಾರ್ಯಕ್ರಮ ನಡೆಯುತ್ತದೆ. ಎಲ್ಲ ಗ್ರಾಮಸ್ಥರು ಅಂದಿನ ದಿನ ಈ ಜಾಗದಲ್ಲಿ ಸೇರ್ತಾರೆ. ಬಹಳಷ್ಟು ಜನ ಈ ಜಾಗದಲ್ಲಿ ಸೇರಿ ತಮ್ಮ ಏನು ಭಕ್ತಿಯಿಂದ ಅಲ್ಲಿ ತಮ್ಮನ್ನು ಅಲ್ಲಿ ತೊಡಗಿಸಿಕೊಳ್ತಾರೆ. ಇದೀಗ ಕಾರ್ಯಕ್ರಮ ಮುಗಿದ ನಂತರ ಇಲ್ಲಿ ಸಿರಿಯು ತನ್ನ ಮಗ ಕುಮಾರನನ್ನು ತೊಟ್ಟಿಲ ಮುಖಾಂತರ ಅಲ್ಲಿ ತೂಗಿದ್ದಾರೆ. ಆ ತೂಗಿದಂಥ ಸ್ಥಳವೇ ಜವಣರೆ ಕಟ್ಟೆ. ಇಲ್ಲಿ ಎಲ್ಲರೂ ಬಂದು ಕೂತು ಅಲ್ಲೊಂದಷ್ಟು ಹೊತ್ತು ಕೂತು ಆಮೇಲೆ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ತದನಂತರ ಈ ಮುಳ್ಳಮಟ್ಟೆ ಎನ್ನುವಂಥ ಒಂದು ಆಚರಣೆ ಏನಿದೆ ಅದು ಮುಗೀತದೆ. ಎಲ್ಲ ವರ್ಗದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಭೇದವಿಲ್ಲದೆ ಎಲ್ಲರೂ.